ನಾನು ಒಂದು ಎಕ್ಸಾಮ್ ಪಾಸ್ ಮಾಡಿದ್ ಹೇಳ್ತೀನಿ ಸ್ಟೋರಿ ಅದು ಇವತ್ತು ಟ್ರೂತ್ ಮೆಕ್ ಗ್ರಾ ಹಿಲ್ಸ್ ಅಂತ ಒಂದು ಪಬ್ಲಿಕೇಶನ್ ಇದೆ ಮೆಕ್ ಗ್ರಾ ಹಿಲ್ಸ್ ಜನರಲ್ ಸ್ಟಡೀಸ್ ಮ್ಯಾನ್ಯಲ್ ಅಂತ ಒಂದು ಬುಕ್ ಬಿಡ್ತಾರೆ ಇಷ್ಟು ದಪ್ಪದ್ದು ತೌಸಂಡ್ ಏಟ್ ಹಂಡ್ರೆಡ್ ಪೇಜ್ ಸಾವಿರದ ಎಂಟುನೂರು ಪುಟ ಅದು ಎಲ್ಲಾ ಸಬ್ಜೆಕ್ಟ್ ಇದೆ ಹಿಸ್ಟರಿ ಎಕಾನಮಿ ಪೊಲಿಟಿ ಜೋಗ್ರಫಿ ಸೈನ್ಸ್ ಮೆಂಟಲಿಬಿಟಿ ಕರೆಂಟ್ ಅಫೇರ್ಸ್ ಜಿ ಕೆ ಇಷ್ಟು ಸಬ್ಜೆಕ್ಟ್ ಇಷ್ಟು ಬುಕ್ ಅಲ್ಲಿ ಸಾವಿರದ ಎಂಟುನೂರು ಪುಟ ಇತ್ತು ಅದು ಆ ಬುಕ್ ಅನ್ ಒಂದ್ ಕಡೆಯಿಂದ ಒಂದ್ ಲೈನ್ ಬಿಡ್ದಂಗ್ ಓದಿ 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 ಅಂಡರ್ಲೈನ್ ಮಾಡಿ ಮುಗಿಸಿದೆ ಮುಕ್ಸದ್ ನನಗೆ ತಗೊಂಡ ಟೈಮ್ ಅವಾಗ ಆರು ತಿಂಗಳು ತೊಗೊಂಡಿದ್ದೆ ಪಿ ಸಿ ಎಕ್ಸಾಮ್ಗೆ ಅಂತ ಕೂತ್ಕೊಂಡು ಓದಿದ್ದು ನಾಲ್ಕು ತಿಂಗಳು ಅದರಿಂದ ಎರಡು ತಿಂಗಳು ಸಿಕ್ಸ್ ಮಂತ್ ಸಿಕ್ಸ್ ಮಂತಲ್ಲಿ ಆ ಬುಕ್ ಕಂಪ್ಲೀಟ್ ಆಗಿತ್ತು ಎಕ್ಸಾಮಲ್ಲಿ ಹೋಗಿ ಕೂತ್ಕೊಂಡು ಬಂದೆ ನೂರಕ್ಕೆ ಎಂಬತ್ತ್ ಮೂರು ಮಾರ್ಕ್ಸ್ ಬಂದಿತ್ತು ಏಯ್ಟಿ ತ್ರೀ ಪಿ ಸಿ ಎಕ್ಸಾಮ್ ಫಸ್ಟ್ ಪಿ ಸಿ ಎಕ್ಸಾಮ್ ಅದೇ ಬುಕ್ ಓದ್ಕೊಂಡು ಹೈಸ್ಕೂಲ್ ಟೀಚರ್ ಎಕ್ಸಾಮ್ಗೆ ಹೋದೆ ಹೈಸ್ಕೂಲ್ ಟೀಚರ್ನ ಎಕ್ಸಾಮ್ಗಳಲ್ಲಿ ನನಗೆ ಎಪ್ಪತ್ತಾರು ಪರ್ಸೆಂಟೇಜ್ ಬಂದಿತ್ತು ಕ್ಲಿಯರ್ ಅದೇ ಬುಕ್ ಓದ್ಕೊಂಡು ನಾನು ಕೆ ಎಸ್ ಪ್ರಿಲಿಮ್ಸ್ ಬರ್ದೆ ಪ್ರಿಲಿಮ್ಸ್ ಪಾಸ್ ಅದೇ ಬುಕ್ ಓದ್ಕೊಂಡು ಇ ಎಸ್ ಎಕ್ಸಾಮ್ ಬರ್ದೆ ಹೆಚ್ ಎಮ್ ಎಕ್ಸಾಮ್ ಪಾಸ್ ಅದೇ ಬುಕ್ ಓದ್ಕೊಂಡು ರೀಸೆಂಟಾಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಬರ್ದಾಗ್ಲೂ ನಾನು ಫಸ್ಟ್ ಪೇಪರ್ ಪಾಸ್ ಸೆಕೆಂಡ್ ಪೇಪರ್ದು ಸ್ವಲ್ಪ ಎಕ್ಸ್ಟ್ರಾ ಓದಬೇಕಿತ್ತು ಓದ್ಕೊಂಡೆ ನಿಮಗೆ ಜನರಲ್ ಪೇಪರ್ಗೆ ಎರಡು ಸಾವಿರ ಪುಟಗಳು ಸಾಕೇ ಸಾಕು ಲೈಫ್ ಟೈಮ್ ಸಕ್ಸಸ್ ಕೊಡೋಕ್ಕೆ